ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಜೆಸಿ ವೃತ್ತದಲ್ಲಿ ಸರ್ ಎಂವಿ ಕ್ರೀಡಾಂಗಣದ ವಾಯುವಿಹಾರಿಗಳ ಸ್ನೇಹ ಬಳಗವು ಆಯೋಜಿಸಿದ್ದ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ಮುಂದಾದರು. ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಪೌಷ್ಟಿಕ ಆಹಾರ ವಿತರಣಾ ಕಾರ್ಯಕ್ರಮವೂ ಕೂಡ ವಾಯುವಿಹಾರಿಗಳು ಒಗ್ಗೂಡಿ ಇಂದು ಅಗತ್ಯಯುಳ್ಳವರಿಗೆ ಪೌಷ್ಟಿಕಾಹಾರ ವಿತರಣಾ ಕಾರ್ಯಕ್ರಮವನ್ನು ಜೆಸಿ ವೃತ್ತದಲ್ಲಿ ಆಯೋಜಿಸಿದ್ದರು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕರು ಸೇವಾ ಕಾರ್ಯಗಳ ಮಾಡುವ ಮೂಲಕ ಪುನೀತ್ ರಾಜ್ಕುಮಾರ್ ಅವರ ಸೇವಾ ಕಾರ್ಯಗಳನ್ನು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಸ್ಟೇಡಿಯಂನ ವಾಯುವಿಹಾರಿಗಳ ಸ್ನೇಹ ಬಳಗದ ಮುಖಂಡರಾದ ಎಂಎಸ್ ಅಭಿಲಾಷ್ ಸೇರಿದಂತೆ ಅಪ್ಪು ಅಭಿಮಾನಿಗಳಾದ ಮಹೇಶ್ ಹಾಗೂ ಪೆಟ್ರೋಲ್ ಬಂಕ್ ಸುರೇಶ್, ಅಭಿಜಿತ್, ಆನಂದ್, ರಘು, ಚಾಮರಾಜ್, ಅಶೋಕ್, ಚಂದ್ರಧಾರ್, ಚಂದ್ರು, ಪ್ರಕಾಶ್ ಸೇರಿದಂತೆ ಹಲವರು ಹಾಜರಿದ್ದರು. ಕಾಂಗ್ರೆಸ್ ಮುಖಂಡರಾದ ಶಿವನಂಜು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಬೋರೇಗೌಡ ಕೂಡ, ಪಿಎಲ್ಡಿ ಬ್ಯಾಂಕ್ನ ಬೋರೇಗೌಡ ಕೂಡ ಪಾಲ್ಗೊಂಡಿದ್ದರು. ಮಂಡ್ಯದ ಜೆಸಿ ವೃತ್ತದಲ್ಲಿ, ಮೈಸೂರು ಬೆಂಗಳೂರು ಹೆದ್ದಾರಿಯ ಜೆಸಿ ವೃತ್ತದಲ್ಲಿ ಇಂದು ಪುನೀತ್ ರಾಜ್ಕುಮಾರ್ ಅವರ ಜಯಂತಿಯನ್ನು, 50ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿ ಅಗತ್ಯಯುಳ್ಳವರಿಗೆ ಪೌಷ್ಟಿಕಾಹಾರ ಹಾಗೂ ಸುಮಾರು 500 ಜನರಿಗೆ ಬಿರಿಯಾನಿಯನ್ನು ಕೂಡ ವಿತರಿಸಿದರು. ಪುನೀತ್ ರಾಜ್ಕುಮಾರ್ ಅವರಿಗೆ ಬಿರಿಯಾನಿ ಎಂದರೆ ತುಂಬ ಇಷ್ಟವಾದ ಆಹಾರವಾಗಿದ್ದು, ಈ ಆಹಾರವನ್ನೇ ಅಭಿಮಾನಿಗಳಿಗೆ ಮತ್ತು ಅಗತ್ಯಯುಳ್ಳವರಿಗೆ ಬಿರಿಯಾನಿಯನ್ನು ವಿತರಿಸಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಮಂಡ್ಯದ ಸ್ಟೇಡಿಯಂನ ವಾಯುವಿಹಾರಿಗಳು ಈ ಅತ್ಯದ್ಭುತ ಕಾರ್ಯವನ್ನು ಮಾಡಿ ಜನಮೆಚ್ಚುಗೆ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಾಯುವಿಹಾರಿಗಳ ಮುಖ್ಯಸ್ಥರಾದ ಅಭಿಲಾಷ್ ಸೇರಿದಂತೆ ಅನೇಕರು ಮಾತನಾಡಿ ಪುನೀತ್ ರಾಜ್ಕುಮಾರ್ ಅವರಿಗೆ ನಮನ ಸಲ್ಲಿಸಿದ್ದು ಹೀಗಿದೆ.
ಬಂದಿರುವ ಎಲ್ಲ ಪುನೀತ್ ರಾಜ್ಕುಮಾರ್ ಅಪ್ಪು ಅವರ ಅಭಿಮಾನಿಗಳಿಗೆ ಸ್ವಾಗತ ಕೋರುತ್ತಾ, ಈ ನಮ್ಮ ಮಂಡ್ಯ ಸ್ಟೇಡಿಯಂ ವಾಕರ್ಸ್ ವತಿಯಿಂದ ಹಾಗೂ ನಮ್ಮ ಸ್ನೇಹಿತರ ಬಳಗದಿಂದ ಎಲ್ಲ ಸೇರಿ ಈ ಪುನೀತ್ನ ರಾಜ್ಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬವನ್ನು ಎಲ್ಲ ಸಂತೋಷದಿಂದ ಆಚರಿಸ್ತಿದ್ದೇವೆ. ಇದೇ ರೀತಿ ಎಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಈ ಸಮಾರಂಭಕ್ಕೆ ಆಗಮಿಸಿದ್ದೀವಿ. ಅವರಿಗೆಲ್ಲರಿಗೂ ಶುಭ ಕೋರುತ್ತಾ ನಾನು ಮಾತು ಮುಗಿಸ್ತೀನಿ.
50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಾವು ಸ್ಟೇಡಿಯಂ ವಾಕರ್ಸ್ ಏನಂದ್ರೆ ಸುರೇಶ್ ಅವರ ನೇತೃತ್ವ ಅಧ್ಯಕ್ಷದಲ್ಲಿ ನಾವೆಲ್ಲ ಸೇರಿ ಸ್ನೇಹಿತರು ಯಾರು ಅಭಿಜಿತ್ ನಂದ ಹಾಗೂ ರಘು, ಚಾಮರಾಜ್, ಸುರೇಶಣ್ಣ, ಶೇಖರ್, ಗುರು, ಶಿವನಂಜಣ್ಣ, ಅಭಿಯಣ್ಣ, ಅಶೋಕ್ ತಿಮ್ಮಯ್ಯವರು, ಆಮೇಲೆ ಪ್ರಮೋದ್, ನಾಗಪ್ಪ, ಮಹೇಶಣ್ಣ, ಶ್ರೀನಿವಾಸ್, ಒಟ್ಟು ಇಲ್ಲ ಅಶೋಕ್, ಮಹೇಶ್ ಎಲ್ಲ ತಂಡದವರು ಸೇರಿ, ಚಂದ್ರು, ಪ್ರಮೋದ್, ನಾಗಪ್ಪ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಿನಿಂದ ಈ ಪ್ರತಿ ವರ್ಷ ಈ ಬಿರಿಯಾನಿ ವಿತರಣೆ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಇನ್ನು ಈ ಬಿರಿಯಾನಿ ವಿತರಣೆ ನಡೀತಾ ಇರ್ತದೆ, ಅವರು ಹೆಚ್ಚು ಹೆಚ್ಚು ನಡೀತಾ ಇರ್ತದೆ. ಹಾಗೂ ಅಪ್ಪು ಯಾವತ್ತಿದ್ರು ಅಮರ. ಅಪ್ಪುನ ಏನ್ ನಾವು ಪಾಲನೆ ಮಾಡ್ಬೇಕು ಅಂದ್ರೆ ಅವರ ಆದರ್ಶನ ನಾವು ಪಾಲನೆ ಮಾಡ್ಬೇಕು, ಅವರ ಸರಳತೆನ ಪಾಲನೆ ಮಾಡ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮದ ಭಾಗವಹಿಸಿ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಕರ್ನಾಟಕದ ಒಂದು ಉತ್ಸಾಹ ಚಿಲುಮೆ, ಉತ್ಸಾಹದ ಚಿಲುಮೆ, ಕರ್ನಾಟಕದಲ್ಲ ಇಡೀ ಇಂಡಿಯಾದಲ್ಲೇ ಅತ್ಯಂತ ಬಹಳ ದೊಡ್ಡ ಹೆಸರನ್ನು ಮಾಡಿದ್ದಂತ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಪುನೀತ್ ರಾಜ್ಕುಮಾರ್ ಅವರ 50ನೇ ಜನ್ಮದಿನವನ್ನ ಮಂಡ್ಯದಲ್ಲಿ ಇವತ್ತು ಸಂಜೆ ಸರ್ಕಲ್ ನಲ್ಲಿ ನಮ್ಮ ಏನು ವಾಕರ್ಸ್ ತಂಡ ಇದೆ, ಆ ವಾಕರ್ಸ್ ತಂಡದ ಎಲ್ಲಾ ಸದಸ್ಯರು ಸೇರ್ಕೊಂಡು ಈ ದಿವಸ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳು, ಪುನೀತ್ ರಾಜ್ಕುಮಾರ್ ಅವರು ಬಿಟ್ಟು ಹೋಗಿರ್ತಕ್ಕಂಥ ಏನು ಆದರ್ಶಗಳಿದೆ ಅದನ್ನ ನಾವು ಅನುಸರಿಸೋದ್ರ ಮೂಲಕ ಅದು ನಾವು ಅವರಿಗೆ ಕೊಡ್ತಕ್ಕಂಥ ಒಂದು ದೊಡ್ಡ ಕೊಡುಗೆ, ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನ ಸಿಗ್ತಕ್ಕಂಥ ಒಂದು ಮತ್ತೆ ಅವರ ಆತ್ಮಕ್ಕೆ ಒಂದು ಉತ್ಸಾಹವನ್ನು ತಂದು ಸಂತೋಷ ಉಂಟು ಮಾಡ್ತಕ್ಕಂಥ ಕೆಲಸಗಳು ಅಂತ ಹೇಳ್ತೇನೆ. ಹಾಗಾಗಿ ಇದನ್ನ ನೋಡಿ ಇನ್ನೂ ಹಲವಾರು ಜನ ಇದನ್ನ ಫಾಲೋ ಮಾಡಬೇಕು. ಅವರ ಇರ್ತಕ್ಕಂಥ ಆದರ್ಶ ಗುಣಗಳು ಹೇಗೆ ಇವತ್ತು ಜನ ಇಡೀ ಕರ್ನಾಟಕದಾದ್ಯಂತ ಜನ ಇವತ್ತು ಅದನ್ನ ಅನುಸರಿಸ್ತಾ ಇದ್ರು, ಆ ರೀತಿ ಅನುಸರಿಸುವ ಗುಣಗಳು ಮುಂದಿನ ದಿನಗಳಲ್ಲಿ ಬರಲಿ ಅಂತ. ಹಾಗೇನೆ ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಅತ್ಯಂತ ಪ್ರಿಯವಾದಂತ ಬಿರಿಯಾನಿನ ಇವತ್ತು ಸಾವಿರಾರು ಜನಕ್ಕೆ ನಮ್ಮ ಏನು ಸ್ಟೇಡಿಯಂ ವಾಕರ್ಸ್ ತಂಡ ಇವತ್ತು ಹಂಚೋದ್ರ ಮೂಲಕ ಇವತ್ತು ಬಹಳ ತುಂಬಾ ಚೆನ್ನಾಗಿ ಆಚರಿಸ್ತಾ ಇದ್ದಾರೆ. ನನಗೆ ಈ ಒಂದು ತಂಡಕ್ಕೆ ನಾನೆಲ್ಲ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ, ಸಾರ್ವಜನಿಕರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಅವರ ಏನೊಂದು ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳು ಮುಂದಿನ ದಿನಗಳಲ್ಲಿ ಜನಗಳಿಗೆ ಮತ್ತು ಮುಂದಿನ ಪೀಳಿಗೆ ಗೊತ್ತಾಗುವ ರೀತಿಯಲ್ಲಿ ಮಾಡಬೇಕು ಅಂತಂದ್ರೆ ಈ ರೀತಿ ಹುಟ್ಟುಹಬ್ಬಗಳನ್ನ ಇಂಥವರನ್ನ ಹುಟ್ಟುಹಬ್ಬಗಳನ್ನ ಆಚರಿಸೋದ್ರ ಮೂಲಕ ನಾವು ಜನಗಳಿಗೆ ತಿಳಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಮಾಡ್ತಾ, ಮತ್ತೊಮ್ಮೆ ಏನು ನಮ್ಮ ವಾಕರ್ಸ್ ತಂಡ ಇದೆ, ಸ್ಟೇಡಿಯಂ ವಾಕರ್ಸ್ ತಂಡ ಮಾಡಿರ್ತಕ್ಕಂಥ ಕೆಲಸವನ್ನ ಶ್ಲಾಘಿಸ್ತಾ ಮತ್ತು ಸಾರ್ವಜನಿಕರ ಪ್ರಶಂಸೆಗೂ ಕೂಡ ಇದು ಪಾತ್ರ ಆಗಿದೆ ಅಂತ ಹೇಳಿ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸ್ನೇಹಿತರು ಆಚರಿಸ್ತಾ ಇದ್ದೀವಿ. ಬಿರಿಯಾನಿ ವಿತರಣೆ ನಡೀತಾ ಇದೆ. ಅಪ್ಪು ಅಭಿಮಾನಿಗಳಿಗೆಲ್ಲ ನಾನು ಸ್ವಾಗತ ಕೊಡ್ತೀನಿ. ಹಾಗೂ ಅಪ್ಪು ಅಮರ, ಅಪ್ಪು ಯಾವತ್ತೂ ಸದಾ ಜೀವಂತವಾಗಿರ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.